ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಮಾತಾಡೋಣ. ಬೆಂಗಳೂರಿನಲ್ಲಿ ಜಾರಿಗೆ ತರಲು ಉದ್ದೇಶಿಸಿರುವ 1 ಲಕ್ಷ ಬಹುಮಹಡಿ ವಸತಿ ಯೋಜನೆ. ಆಶ್ರಯ ಕರ್ನಾಟಕ ಸರ್ಕಾರದ ಕೆಲವು ದಾಖಲೆಗಳನ್ನು ಆಧರಿಸಿ ಇದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಇದು ಮುಖ್ಯವಾಗಿ ಆರ್ಥಿಕವಾಗಿ ಹಿಂದುಳಿದವರಿಗೆ, ಅಂದ್ರೆ EWS ವರ್ಗದವರಿಗೆ ಅಂತ ಮಾಡಿರೋ ಯೋಜನೆ ಅಲ್ವಾ? ಸರಿ, ಹಾಗಾದ್ರೆ ಇದರ ಸ್ವರೂಪ ಏನು? ಬೆಂಗಳೂರಿನಲ್ಲಿ ಸುಮಾರು 1 ಲಕ್ಷ ಮನೆಗಳು, ಹೌದು ತಾನೇ?
ಹೌದು, 1 ಲಕ್ಷ ಮನೆಗಳು. ಇವು G+3ಯಿಂದ ಹಿಡಿದು G+14ವರೆಗಿನ, ಅಂದ್ರೆ
ಅಂದ್ರೆ ನೆಲ ಅಂತಸ್ತು ಸೇರಿ 4ರಿಂದ 15 ಮಹಡಿಗಳ ಅಪಾರ್ಟ್ಮೆಂಟ್ಸ್.
ಕರೆಕ್ಟ್.
ಅಪಾರ್ಟ್ಮೆಂಟ್ ಸಂಕೀರ್ಣಗಳು. ಇದರ ಉದ್ದೇಶ ಕಡಿಮೆ ಜಾಗದಲ್ಲಿ ಹೆಚ್ಚು ಜನರಿಗೆ ಸೂರು ಒದಗಿಸೋದು.
ಸರಿ.
ಇದರಲ್ಲಿ ಏನೇನಿರುತ್ತೆ?
ಒಂದು ಹಾಲ್, ಒಂದು ಅಡುಗೆ ಮನೆ, ಬಾತ್ರೂಮ್ ಮತ್ತೆ ಟಾಯ್ಲೆಟ್. ಬೇಸಿಕ್ ಸೌಕರ್ಯಗಳು.
ಸರಿ, ಇಷ್ಟು ದೊಡ್ಡ ಯೋಜನೆ ಅಂದ್ಮೇಲೆ ಇದಕ್ಕೆ ಅಪ್ಲೈ ಮಾಡೋಕೆ ಯಾರು ಅರ್ಹರು? ಕಂಡೀಷನ್ಸ್ ಏನೇನಿದೆ?
ಇದು ತುಂಬಾ ಮುಖ್ಯವಾದ ವಿಷಯ. ಕೆಲವು ಕ್ರೈಟೇರಿಯಾ ಇದೆ. ಮೊದಲನೇದಾಗಿ, ಕನಿಷ್ಠ 5 ವರ್ಷ ಕರ್ನಾಟಕದಲ್ಲಿ ವಾಸವಾಗಿರಬೇಕು.
5 ವರ್ಷ ಯಾಕೆ ಕಂಡೀಷನ್ ಇರ್ಬೋದು?
ಬಹುಶಃ ರಾಜ್ಯದ ನಿವಾಸಿಗಳಿಗೆ, ಅದರಲ್ಲೂ ತುಂಬಾ ವರ್ಷಗಳಿಂದ ಇಲ್ಲೇ ಇರುವವರಿಗೆ ಆದ್ಯತೆ ಕೊಡಬೇಕು ಅನ್ನೋ ಕಾರಣ ಇರ್ಬೋದು. ಆಮೇಲೆ ಅವರ ಕುಟುಂಬದ ವಾರ್ಷಿಕ ಆದಾಯ, ಅದು ಆಕ್ಚುಲಿ ತುಂಬಾ ಕಮ್ಮಿ ಇಟ್ಟಿದ್ದಾರೆ. 87,600 ರೂಪಾಯಿಗಿಂತ ಜಾಸ್ತಿ ಇರಬಾರ್ದು.
87,600 ರೂಪಾಯಿ ವರ್ಷಕ್ಕೆ?
ಹೌದು, ಅಂದ್ರೆ ತಿಂಗಳಿಗೆ ಸುಮಾರು 7,300 ರೂಪಾಯಿ ಅಷ್ಟೇ. ಇದು ಸ್ಪಷ್ಟವಾಗಿ ಅತಿ ಕಡಿಮೆ ಆದಾಯದ ಗುಂಪಿಗೆ.
ಬೇರೆ ಕಂಡೀಷನ್ಸ್?
ಇನ್ನೊಂದು ಮುಖ್ಯವಾದಂದ್ರೆ, ಅರ್ಜಿದಾರರ ಹೆಸರಲ್ಲಿ ದೇಶದಲ್ಲಿ ಎಲ್ಲೂ ಸ್ವಂತ ಮನೆ ಅಥವಾ ಸೈಟ್ ಇರಬಾರ್ದು. ಮತ್ತೆ ಬೇರೆ ಸರ್ಕಾರಿ ವಸತಿ ಯೋಜನೆಯ ಲಾಭ ಕೂಡ ಪಡೆದಿರಬಾರ್ದು. ಅವರು ಬೆಂಗಳೂರು ನಗರ ಅಥವಾ ಗ್ರಾಮಾಂತರ ಜಿಲ್ಲಾ ನಿವಾಸಿ ಆಗಿರಬೇಕು ಮತ್ತೆ EWS ಕ್ಯಾಟಗರಿಗೆ ಸೇರಿರಬೇಕು.
ರಿಸರ್ವೇಷನ್ ವ್ಯವಸ್ಥೆ ಇದೆಯಾ ಇದರಲ್ಲಿ?
ಖಂಡಿತ ಇದೆ. ಪರಿಶಿಷ್ಟ ಜಾತಿ, ಪಂಗಡ, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗಗಳು ಮತ್ತೆ ಸಾಮಾನ್ಯ ವರ್ಗದವರೆಗೂ ಕೋಟಾ ನಿಗದಿ ಮಾಡಿದ್ದಾರೆ.
ಸರಿ, ಈಗ ಎಲ್ಲಕ್ಕಿಂತ ಮುಖ್ಯವಾದ ಪ್ರಶ್ನೆ, ಇದ್ರ ಬೆಲೆ ಎಷ್ಟು? ಅಂದ್ರೆ ಫಲಾನುಭವಿ ಎಷ್ಟು ಕಟ್ಟಬೇಕು? ದಾಖಲೆಗಳಲ್ಲಿ ನೋಡ್ದ ಹಾಗೆ ಒಂದು ಮನೆಯ ಪೂರ್ತಿ ಖರ್ಚು ಅಂದಾಜು 14 ಲಕ್ಷ ರೂಪಾಯಿಯಂತೆ.
ಕಡಿಮೆ ಆದಾಯದವರಿಗೆ ಮನೆ ಕೊಡೋಕಿರೋ ದಾರಿನೇ ಇದು. ಅಂದ್ರೆ ವರ್ಟಿಕಲ್ ಆಗಿ ಹೋಗೋದು, ಬಹುಮಡಿ ಕಟ್ಟಡ ಕಟ್ಟೋದು.
ಹೌದು, ಜಾಗದ ಕೊರತೆ ದೊಡ್ಡ ಸಮಸ್ಯೆ.
ಅದಕ್ಕೆ ಈ ಯೋಜನೆ ಬಹುಶಃ ಆ ದಿಕ್ಕಿನಲ್ಲಿ ಒಂದು ಪ್ರಮುಖ ಹೆಜ್ಜೆ.
ಹಾಗಾದ್ರೆ ಒಟ್ಟಿನಲ್ಲಿ ಇದ್ರ ಅರ್ಥ ಏನು? ಇದು ನಗರದ ವಸತಿ ಸಮಸ್ಯೆಗೆ, ಸ್ಪೆಸಿಫಿಕ್ ಆಗಿ EWS ವರ್ಗಕ್ಕೆ ಒಂದು ಪರಿಹಾರ ಕೊಡೋ ಪ್ರಯತ್ನ. ಆದ್ರೆ ಬರೀ ಕಟ್ಟಿದ್ರೆ ಸಾಕಾಗಲ್ವಾ?
ಖಂಡಿತ ಇಲ್ಲ.
ಅದ್ರ ಕ್ವಾಲಿಟಿ, ಮೇಂಟೆನೆನ್ಸ್, ಆಮೇಲೆ ನಿಜವಾಗ್ಲೂ ಅರ್ಹರಿಗೆ ಅದು ಟೈಮಿಗೆ ಸಿಗ್ಬೇಕಲ್ಲ.
ಅದೇ ಮುಖ್ಯವಾದ್ದು. ಅನುಷ್ಠಾನ ಬಹಳ ಮುಖ್ಯ.
ಒಟ್ಟಾರೆಯಾಗಿ ಹೇಳೋದಾದ್ರೆ, ಇದು ಬೆಂಗಳೂರಿನ EWS ವರ್ಗಕ್ಕೆ ಒಂದು ದೊಡ್ಡ ವಸತಿ ಯೋಜನೆ.
ಪ್ರತಿ ಫ್ಲಾಟ್ ಸುಮಾರು 485 ಚದರ ಅಡಿ ವಿಸ್ತೀರ್ಣವನ್ನು ಹೊಂದಿದೆ. ಇದು 1 ಹಾಲ್, 2 ಮಲಗುವ ಕೋಣೆ ಶೌಚಗೃಹ, ಅದರಲ್ಲಿ 1 ಸ್ನಾನ ಗೃಹ ಸಹಿತ, ಮತ್ತು ಯುಟಿಲಿಟಿ ಇರುವ ಅಡುಗೆ ಕೋಣೆಯನ್ನು ಒಳಗೊಂಡಿರುತ್ತದೆ. ಪ್ರತಿ ಘಟಕದ ಮೊತ್ತ 14 ಲಕ್ಷ ರೂಪಾಯಿಗಳು ಎಂದು ಅಂದಾಜು ಮಾಡಲಾಗಿದೆ. ಸಲ್ಲಿಸಬೇಕಾದ ದಾಖಲೆಗಳು ಇಂತಿವೆ: ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿ, ಜಾತಿ ಪ್ರಮಾಣ ಪತ್ರ, ಕುಟುಂಬದ ಪಡಿತರ ಚೀಟಿ, ಕುಟುಂಬದ ಆದಾಯ ಪ್ರಮಾಣ ಪತ್ರ. ಬೆಂಗಳೂರು ನಗರ ಜಿಲ್ಲೆ ವ್ಯಾಪ್ತಿಯಲ್ಲಿ ಕನಿಷ್ಠ 5 ವರ್ಷಕ್ಕಿಂತ ಮೇಲ್ಮಟ್ಟು ವಾಸವಾಗಿರುವ ವಾಸ ದೃಢೀಕರಣ ಪತ್ರ, ಬೆಂಗಳೂರಿನ ವಸತಿ ಯೋಜನೆಗಾಗಿ ಬ್ಯಾಂಕ್ ಪಾಸ್ಬುಕ್ ಪ್ರತಿ. ದಿವ್ಯಾಂಗ ಚೇತನ ಗುರುತಿನ ಚೀಟಿ, ಸರ್ಕಾರದ ಅಧಿಕೃತ ಸಂಸ್ಥೆಯಿಂದ ನೀಡಲಾಗುವ ಗುರುತಿನ ಚೀಟಿ ಮತ್ತಿತರ ದಾಖಲೆಗಳು ಅಗತ್ಯ ಇವೆ.
ಸರಿ, ಇವತ್ತಿನ ಚರ್ಚೆಗೆ ಧನ್ಯವಾದಗಳು.
ಧನ್ಯವಾದಗಳು.